ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಗಸ್ಟ್ನಲ್ಲಿ ನಡೆದಿರತಕ್ಕಂತಹ ವಿಜ್ಞಾನ ವಿಷಯದ ರಸಾಯನ ವಿಭಾಗದ ಪ್ರಶ್ನೆಗಳಿಗೆ ಸವಿವರವಾಗಿ ಅಭ್ಯಾಸ ಮಾಡ್ತಾ ಹೋಗೋಣ ಇವತ್ತು. ಸೊ ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ನಲ್ಲಿ ನಡೆದಿರ್ತಕ್ಕಂತಹ ಪರೀಕ್ಷೆಯ ಭೌತ ವಿಜ್ಞಾನ ವಿಭಾಗದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸವಿವರವಾಗಿ ಅಭ್ಯಾಸ ಮಾಡಿದ್ದೀವಿ. ಸೊ ಈಗ ಮೊದಲೇ ಪ್ರಶ್ನೆ ರಸಾಯನ ವಿಜ್ಞಾನ ವಿಭಾಗದ ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಕ್ಯಾಥೋಡ್ ಮತ್ತು ಆ್ಯನೋಡ್ಗಳಲ್ಲಿ ಬಿಡುಗಡೆಯಾಗುವ ಅನಿಲಗಳು ಮತ್ತು ಅವುಗಳ ಅನುಪಾತವು ಅನುಕ್ರಮವಾಗಿ ಅನ್ನುವಂಥದ್ದು. ಆಯ್ಕೆಗಳು ಹೈಡ್ರೋಜನ್ ಆಕ್ಸಿಜನ್ ಒಂದು ಅನುಪಾತ ಎರಡು, ಆಕ್ಸಿಜನ್ ಹೈಡ್ರೋಜನ್ ಎರಡು ಅನುಪಾತ ಒಂದು, ಹೈಡ್ರೋಜನ್ ಆಕ್ಸಿಜನ್ ಎರಡು ಅನುಪಾತ ಒಂದು, ಆಕ್ಸಿಜನ್ ಹೈಡ್ರೋಜನ್ ಒಂದು ಅನುಪಾತ ಎರಡು. ಸೊ ಸರಿಯಾದ ಆಯ್ಕೆ ಹೈಡ್ರೋಜನ್ ಆಕ್ಸಿಜನ್ ಎರಡು ಅನುಪಾತ ಒಂದು. ಸೊ ಇದನ್ನು ಯಾವ ರೀತಿ ನೆನಪಿಟ್ಟುಕೊಳ್ಬೋದು ಅಂತಂದರೆ ಇಲ್ಲಿ ತಾವು ಗಮನಿಸ್ಬೋದು, ನೀರಿನ ವಿದ್ಯುತ್ ವಿಭಜನೆಯಲ್ಲಿ ನೋಡಿರಿ, ಪ್ರಶ್ನೆಯನ್ನು ಗಮನಿಸಿ, ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಕ್ಯಾಥೋಡ್ ಮತ್ತು ಆ್ಯನೋಡ್ಗಳಲ್ಲಿ ಅನ್ನುವಂತಹ ಪ್ರಶ್ನೆಯನ್ನು ಇಲ್ಲಿ ನೀಡಿದ್ದಾರೆ. ಸೊ ಇಲ್ಲಿ ಆ್ಯನೋಡ್ ಇದು ಎದಿಂದ ಅಥವಾ ಆದಿಂದ ಆರಂಭವಾಗಿದೆ. ಈ ಆದಿಂದ ಪ್ರಾರಂಭ ಆಗಿರ್ತಕ್ಕಂತಹ ಆ್ಯನೋಡ್ ಇದಕ್ಕೆ ಆಕ್ಸಿಜನ್ ಇದು ಸಹ ಆದಿಂದ ಆರಂಭವಾಗಿದೆ. ಸೊ ಈ ರೀತಿಯಾಗಿ ನಾವು ಅದನ್ನು ನೆನಪಿಟ್ಟುಕೊಳ್ಬೋದು. ಆ್ಯನೋಡ್ನಲ್ಲಿ ಬಿಡುಗಡೆ ಆಗತಕ್ಕಂತಹ ಅನಿಲ ಯಾವುದಂದ್ರೆ ಆಕ್ಸಿಜನ್. ಎರಡು ಆನಿಂದ ಆರಂಭವಾಗಿರೋದ್ರೆ ಅದನ್ನು ನೆನಪಿಟ್ಟುಕೊಳ್ಳೋದೇನಿದೆ ಭಾಳಷ್ಟು ಸರಳ. ಆ್ಯನೋಡ್ನಲ್ಲಿ ಬಿಡುಗಡೆ ಆಗಿರುವಂಥ ಅನಿಲ ಆಕ್ಸಿಜನ್. ಇನ್ನು ಬಿಟ್ಟರೆ ಕ್ಯಾಥೋಡ್ನಲ್ಲಿ ಬಿಡುಗಡೆ ಆಗಿರುವಂಥದ್ದು ಯಾವುದಪ್ಪ ಅಂದ್ರೆ ಹೈಡ್ರೋಜನ್ ಅನ್ನುವಂಥದ್ದು. ಇನ್ನು ಹೈಡ್ರೋಜನ್ ನೋಡ್ರಿ, ನೀರಿನಲ್ಲಿ ಏನಾಗಿರ್ತದೆ ಎಚ್ ಟು ಓ, ನೀರಿನ ಅನುಸೂತ್ರ ಎಚ್ ಟು ಆಗಿದ್ದು ಹೈಡ್ರೋಜನ್ ಎಷ್ಟಿದೆ ಅಂತಂದರೆ ಎರಡಿದೆ. ಹೈಡ್ರೋಜನ್ ಎರಡು ಪರಮಾಣುಗಳಿರುವುದರಿಂದ ಹೈಡ್ರೋಜನ್ ಎರಡು ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಆಕ್ಸಿಜನ್ ಒಂದೇ ಪರಮಾಣು ಇರುವುದರಿಂದ ಅಲ್ಲಿ ಸಹ ಒಂದಿರುವುದನ್ನು ತಾವು ನಾವು ಗಮನಿಸ್ಬೋದು. ಸೊ ಈ ರೀತಿಯಾಗಿ ಸರಿಯಾದ ಆಯ್ಕೆ ಹೈಡ್ರೋಜನ್ ಅನುಪಾತ ಆಕ್ಸಿಜನ್ ಎರಡರ ಅನುಪಾತ ಎರಡು ಅನುಪಾತ ಒಂದು ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಮುಂದಿನ ಪ್ರಶ್ನೆ, ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಬಳಸುವಂಥ ಸಂಯುಕ್ತವೆಂದರೆ? ಮೊದಲೇ ಆಯ್ಕೆ sodium carbonate, sodium hydroxide, sodium hydrogen carbonate, sodium chloride. ಸರಿಯಾದ ಆಯ್ಕೆ ಸೋಡಿಯಂ ಕಾರ್ಬೋನೇಟ್. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಮೆಂಡೆಲೀವರವರ ಧಾತುಗಳ ವರ್ಗೀಕರಣದ ಒಂದು ಮಿತಿ ಎಂದರೆ ಅನ್ನುವಂತಹ ಪ್ರಶ್ನೆ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಈ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಪಾಠವನ್ನು ಕೈಬಿಡಲಾಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ಪ್ರಶ್ನೆಗಳು ಬರೋದಿಲ್ಲ. ಮುಂದಿನ ಪ್ರಶ್ನೆ, ಒಂದು ಅನುರೂಪ ಶ್ರೇಣಿಯ ನಾಲ್ಕನೇ ಸದಸ್ಯ ಅಣುಸೂತ್ರ ಸಿ ಫೈವ್ ಎಚ್ ಟೆನ್ ಆಗಿದೆ. ಹಾಗಾದರೆ ಇದೇ ಶ್ರೇಣಿಯ ಮೊದಲೆರಡು ಸದಸ್ಯರ ಅಣುಸೂತ್ರಗಳನ್ನು ನಿರ್ಧರಿಸಿ ಬರೆಯಿರಿ ಅನ್ನುವಂಥದ್ದು. ಸೊ ಒಂದು ಅನುರೂಪ ಶ್ರೇಣಿ ಇದೆ, ಅದರ ನಾಲ್ಕನೇ ಸದಸ್ಯನ ಅಣುಸೂತ್ರ ಸಿ ಫೈವ್ ಎಚ್ ಟೆನ್ ಆಗಿದೆ. ಹಾಗಾದರೆ ಇದೇ ಶ್ರೇಣಿಯ ಮೊದಲೆರಡು ಸದಸ್ಯರ ಅಣುಸೂತ್ರಗಳನ್ನು ಬರೆಯಿರಿ ಅನ್ನುವಂತಹ ಪ್ರಶ್ನೆಯನ್ನು ಇಲ್ಲಿ ನೀಡಲಾಗಿದೆ. ಸೊ ಸರಿಯಾದ ಉತ್ತರ C two H four. So ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ಸ್ವಲ್ಪ ನಾವು ಈ ಪ್ರಶ್ನೆಯನ್ನು ಸರಿಯಾಗಿ ಅವಲೋಕಿಸಿದಾಗ ಒಂದು ಅನುರೂಪ ಶ್ರೇಣಿಯ ನೋಡ್ರಲ್ಲಿ ಒಂದು ಅನುರೂಪ ಶ್ರೇಣಿಯ ನಾಲ್ಕನೇ ಸದಸ್ಯ ಸಿ ಫೈವ್ ಎಚ್ ಟೆನ್ ಅಂತ ನೀಡಲಾಗಿದೆ. ಸಿ ಫೈವ್ ಎಚ್ ಟೆನ್ ಅನ್ನುವಂಥದ್ದು ಅಲ್ಕೀನ್ಗಳಿಗೆ ಸಂಬಂಧಪಟ್ಟಂತಹ ಪೆಂಟೀನ್ ಆಗಿದೆ ಅದು. ಸೊ ಅಲ್ಕೀನ್ಗಳ ಮೊದಲ ಸದಸ್ಯವೇ ಯಾವುದಪ್ಪ ಅಂತಂದ್ರೆ ethene, C two H four. ಮೊದಲ ಸದಸ್ಯನೇ ಸಿ ಟು ಎಚ್ ಫೋರ್ ಆಗಿದ್ದು ಅದರಿಂದ ನಾಲ್ಕನೇ ಸದಸ್ಯ ಯಾವುದು ಅಂತಂದ್ರೆ C five H ten. So ಈ ಒಂದು ಪ್ರಶ್ನೆಯಲ್ಲಿ ಮೊದಲೆರಡು ಸದಸ್ಯರ ಅಣುಸೂತ್ರಗಳನ್ನು ನಿರ್ಧರಿಸಿ ಬರೆಯಿರಿ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಮೊದಲನೇ ಸದಸ್ಯ ಸಿ ಟು ಎಚ್ ಫೋರ್, ಎರಡನೇ ಸದಸ್ಯ ಸಿ ತ್ರೀ ಎಚ್ ಸಿಕ್ಸ್ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಮುಂದಿನ ಪ್ರಶ್ನೆ, ರೆಡಾಕ್ಸ್ ಕ್ರಿಯೆಗಳು ಎಂದರೇನು? ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಉತ್ಕರ್ಷಣೆಗೊಂಡು ಮತ್ತೊಂದು ಪ್ರತಿವರ್ತಕರು ಪ್ರತಿವರ್ತಕವು ಅಪಕರ್ಷಣೆಗೊಂಡರೆ ಅಂತಹ ಕ್ರಿಯೆಗಳನ್ನು ರೆಡಾಕ್ಸ್ ಕ್ರಿಯೆಗಳು ಎನ್ನುವರು. ಮುಂದಿನ ಪ್ರಶ್ನೆ, ಬೀಕರ್ ಎ ಮತ್ತು ಬೀಕರ್ ಬಿಗಳಲ್ಲಿ ಎರಡುನೂರ ಐವತ್ತು ಎಮ್ ಎಲ್ ನೀರನ್ನು ತೆಗೆದುಕೊಂಡಿದೆ. ಬೀಕರ್ ಎಗೆ ಐದು ಗ್ರಾಂನಷ್ಟು ಸೋಡಿಯಂ ಲೋಹಗಳನ್ನು ಲೋಹವನ್ನು ಹಾಗೂ ಬೀಕರ್ ಬಿಗೆ ಐದು ಗ್ರಾಂನಷ್ಟು ಕ್ಯಾಲ್ಸಿಯಂ ಲೋಹವನ್ನು ಸೇರಿಸಿದೆ. ಇಲ್ಲಿ ಗಮನಿಸುವ ವೀಕ್ಷಣೆಗಳಿಗೆ ಕಾರಣಗಳನ್ನು ತಿಳಿಸಿ ಅನ್ನುವಂತಹ ಪ್ರಶ್ನೆ. ನೋಡಿರಿ, ಎ ಮತ್ತು ಬಿ ಅಂತಕ್ಕಂಥ ಎರಡು ಬೀಕರ್ಗಳಿವೆ. ಎರಡರಲ್ಲಿಯೂ ಎರಡುನೂರ ಐವತ್ತು ಎಮ್ ಎಲ್ ಅಷ್ಟು ನೀರನ್ನು ತೆಗೆದುಕೊಳ್ಳಲಾಗಿದೆ. ಎ ಅನ್ನುವಂತಹ ಬೀಕರ್ದೊಳಗೆ ಐದು ಗ್ರಾಮ್ನಷ್ಟು ಸೋಡಿಯಂ ಲೋಹವನ್ನು ಮತ್ತು ಬಿ ಬೀಕರ್ದೊಳಗೆ ಐದು ಗ್ರಾಮ್ನಷ್ಟು ಕ್ಯಾಲ್ಸಿಯಂ ಲೋಹವನ್ನು ಸೇರಿಸಿದಾಗ ಏನು ವೀಕ್ಷಣೆಗಳನ್ನು ತಾವು ಗಮನಿಸುವಿರಿ ಅಂತ ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಸೋಡಿಯಂ ಲೋಹ ನೀರಿನ ಜೊತೆ ಪ್ರತಿವರ್ತನೆ ಏನಿರ್ತದೆ, ಅತಿ ಬಹಿರುಷ್ಣ ಅಂದರೆ ತೀವ್ರ ಬಹಿರುಷ್ಣಕವಾಗಿರ್ತಕ್ಕಂಥ ಇದು ಕ್ರಿಯೆಯಾಗಿದ್ದು, ಬಿಡುಗಡೆ ಆಗ್ತಕ್ಕಂಥ ಹೈಡ್ರೋಜನ್ ಅನಿಲ ತಕ್ಷಣವೇ ಹೊತ್ತಿಕೊಂಡು ಉರಿತದೆ. ಆದರೆ ಬೀಕರ್ ಬಿದೊಳಗೆ ಏನು ಮಾಡಲಾಗಿದೆ ಅಂದರೆ ಕ್ಯಾಲ್ಸಿಯಂ ಲೋಹವನ್ನು ನೀರಿಗೆ ಸೇರಿಸಲಾಗಿದೆ. ಕ್ಯಾಲ್ಸಿಯಂ ಲೋಹ ನೀರಿನೊಂದಿಗೆ ವರ್ತನೆ ಏನಾಗಿತ್ತಪ್ಪ ಅಂದ್ರೆ ಅಷ್ಟು ತೀವ್ರತೆ ಇರೋಂಗಿಲ್ಲ. ಸೊ ಇದರಿಂದಾಗಿ ಬಿಡುಗಡೆ ಆಗ್ತಕ್ಕಂತಹ ಉಷ್ಣ ಹೈಡ್ರೋಜನ್ ಅನಿಲವನ್ನು ಹೊತ್ತಿಕೊಳ್ಳಲಿಕ್ಕೆ ಸಹಾಯಕಾರಿಯಾಗಷ್ಟು ಇರೋಂಗಿಲ್ಲ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ. ತಾಮ್ರದ ಶುದ್ಧೀಕರಣದಲ್ಲಿ ಬಳಸುವ ಉಪಕರಣಗಳ ಜೋಡಣೆಯನ್ನು ತೋರಿಸುವ ಚಿತ್ರವನ್ನು ಬರೆದು ಧನಾಗ್ರ ಮಡ್ಡಿಯನ್ನು ಗುರುತಿಸಿ ಅನ್ನುವಂಥ ಪ್ರಶ್ನೆ. ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಮುಂದಿನ ಪ್ರಶ್ನೆ, ತಾಮ್ರ ಸಲ್ಫೇಟ್ ದ್ರಾವಣದಲ್ಲಿ ಒಂದು ಕಬ್ಬಿಣದ ಮೊಳೆಯನ್ನು ಮುನಿ ಮುಳುಗಿಸಿದೆ. ಆಗ ಇಲ್ಲಿ ಯಾವ ವಿಧದ ರಾಸಾಯನಿಕ ಕ್ರಿಯೆ ಜರುಗುವುದು? ಈ ಕ್ರಿಯೆಗೆ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ಅಥವಾ C H four plus O two give C O two plus H two O, P B N O three twice ಉಷ್ಣವನ್ನು ನೀಡಿದಾಗ P B O plus N O two plus O two, ಇವುಗಳನ್ನು ಸಮೀಕರಣಗಳನ್ನು ಸರಿದೂಗಿಸುವಂತಹ ಒಂದು ಪ್ರಶ್ನೆ. ಸೊ ಮೊದಲೇ ಪ್ರಶ್ನೆಯನ್ನು ನೋಡೋಣ. ತಾಮ್ರ ಸಲ್ಫೇಟ್ ದ್ರಾವಣದಲ್ಲಿ ಒಂದು ಕಬ್ಬಿಣದ ಮೊಳೆಯನ್ನು ಮುಳುಗಿಸಿದಾಗ ಯಾವ ವಿಧದ ರಾಸಾಯನಿಕ ಕ್ರಿಯೆ ಜರುಗ್ತತೆ ಅನ್ನುವಂಥದ್ದು. ಇಲ್ಲಿ ಜರುಗ್ತಕ್ಕಂತಹ ರಾಸಾಯನಿಕ ಕ್ರಿಯೆ ಯಾವತ್ತಪ್ಪ ಅಂದ್ರೆ ಸ್ಥಾನಪಲ್ಲಟ ಕ್ರಿಯೆ ಅನ್ನುವಂಥದ್ದು. ಇದರ ಸಮೀಕರಣ ಬರೀರಿ ಅಂತಂದಾಗ F E plus C U S O four, F E plus C U S O four gives F E S O four plus C U. ಈ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ತಾಮ್ರ ಸಲ್ಫೇಟ್ ದ್ರಾವಣದಲ್ಲಿರ್ತಕ್ಕಂಥ ತಾಮ್ರ ಕಡಿಮೆ ಕ್ರಿಯಾಶೀಲವಾಗಿದ್ದು ಕಬ್ಬಿಣ ಹೆಚ್ಚು ಕ್ರಿಯಾಶೀಲವಾಗಿರ್ತದೆ. ಆದ್ದರಿಂದ ತಾಮ್ರವನ್ನು ವಿಸ್ಥಾಪಿಸಿ ಕಬ್ಬಿಣ ಸಲ್ಫೇಟ್ ಉಂಟಾಗ್ತದೆ ಅನ್ನುವಂಥದ್ದು. ಇನ್ನು ಸಮೀಕರಣ ಸರಿದೂಗಿಸುವಂಥ ಪ್ರಶ್ನೆ, C H four plus two O two gives C O two plus two H two O. ಅದೇ ರೀತಿಯಾಗಿ two P B N O three twice ಉಷ್ಣವನ್ನು ನೀಡಿದಾಗ two P B O four N O two plus O two ಅನ್ನುವಂಥ ಉತ್ತರವನ್ನು ನಾವು ಗಮನಿಸಬಹುದು. ಮುಂದಿನ ಪ್ರಶ್ನೆ, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ ಮಾಡುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆದು ಹೈಡ್ರೋಜನ್ ಅನಿಲದ ಗುಳ್ಳೆಗಳನ್ನು ಗುರುತಿಸಿ ಅನ್ನುವಂಥ ಪ್ರಶ್ನೆ. ಚಿತ್ರವನ್ನು ತಾವು ಗಮನಿಸ್ತಾ ಇದ್ದೀರಿ. ಮುಂದಿನ ಪ್ರಶ್ನೆ, ಅಯಾನಿಕ್ ಸಂಯುಕ್ತಗಳು ಎಂದರೇನು? ಮೂರು ಅಂಕಗಳ ಪ್ರಶ್ನೆ. ಅಯಾನಿಕ್ ಸಂಯುಕ್ತಗಳು ಯಾವುದಾದರೂ ನಾಲ್ಕು ಗುಣಗಳನ್ನು ಬರೆಯಿರಿ ಅನ್ನುವಂಥದ್ದು. ಅಥವಾ ಮಿಶ್ರಲೋಹಗಳು ಎಂದರೇನು? ಲೋಹಗಳ ಯಾವುದಾದರೂ ನಾಲ್ಕು ಭೌತ ಗುಣಗಳನ್ನು ಬರೆಯಿರಿ. ಸೊ ಮೊದಲೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಇಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವುದರ ಮೂಲಕ ಉಂಟಾಗ್ತಕ್ಕಂಥ ಸಂಯುಕ್ತಗಳಿಗೆ ಅಯಾನಿಕ್ ಸಂಯುಕ್ತಗಳು ಅಂತೇಳಿ ಕರಿತೀವಿ. ಇವುಗಳ ಗುಣಗಳನ್ನು ನೋಡ್ತಾ ಹೋದಂತೆ ಇವುಗಳ ಭೌತ ಸ್ಥಿತಿ ಘನ ಅಥವಾ ಕಠಿಣವಾಗಿರುತ್ತದೆ. ಕರಗುವ ಮತ್ತು ಕುದಿಯುವ ಬಿಂದುಗಳು ಅಧಿಕವಾಗಿರುತ್ತವೆ. ವಿಲೀನತೆ, ಇವು ಕೇವಲ ನೀರಿನಲ್ಲಿ ಮಾತ್ರ ವಿಲೀನವಾಗುತ್ತವೆ. ವಿದ್ಯುದ್ವಾಹಕತೆ, ದ್ರವಿಸಿದ ಅಥವಾ ದ್ರಾವಣ ಸ್ಥಿತಿಯಲ್ಲಿ ಮಾತ್ರ ಅವು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ ಅನ್ನುವಂಥದ್ದು. ಇನ್ನು ಮಿಶ್ರಲೋಹಗಳು ಎಂದರೇನು? ಲೋಹಗಳ ಯಾವುದಾದರೂ ನಾಲ್ಕು ಭೌತ ಗುಣಗಳನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಎರಡು ಅಥವಾ ಹೆಚ್ಚು ಲೋಹ ಅಥವಾ ಲೋಹ ಅಲೋಹಗಳ ಸಮರೂಪ ಮಿಶ್ರಣವನ್ನು ಮಿಶ್ರಲೋಹ ಅಂತೇಳಿ ಕರಿತೀವಿ.
ಭೌತ ಗುಣಗಳನ್ನು ಗಮನಿಸಿದಾಗ ಇವು ಕಠಿಣವಾಗಿರುತ್ತವೆ, ಹೊಳಪಾದ ಮೇಲ್ಮೈಯನ್ನು ಹೊಂಟ ಹೊಂದಿರುತ್ತವೆ, ಕುಟ್ಟತೆ ಮತ್ತು ತನ್ಯತೆ ಅಂತಕ್ಕಂಥ ಗುಣಗಳನ್ನು ಪ್ರದರ್ಶಿಸುತ್ತವೆ. ಉಷ್ಣದ ಉತ್ತಮ ವಾಹಕಗಳು, ವಿದ್ಯುತ್ನ ಉತ್ತಮ ವಾಹಕಗಳು, ಶಾಬ್ದನ ಗುಣಗಳನ್ನು ಶಾಬ್ದನ ಗುಣವನ್ನು ಪ್ರದರ್ಶಿಸುತ್ತವೆ ಅನ್ನುವಂಥದ್ದು. ಇವು ಲೋಹಗಳ ಭೌತ ಗುಣಗಳು. ಮುಂದಿನ ಪ್ರಶ್ನೆ, ಎ, ಬಿ, ಸಿ ಮತ್ತು ಡಿ ದ್ರಾವಣಗಳ ಪಿ ಎಚ್ ಮೌಲ್ಯವು ಕ್ರಮವಾಗಿ ಎರಡು, ಆರು, ಎಂಟು ಮತ್ತು ಹದಿಮೂರು ಇದೆ. ಹಾಗಾದರೆ ಈ ದ್ರಾವಣಗಳಲ್ಲಿ ಯಾವ ದ್ರಾವಣವು ಹೆಚ್ಚು ಎಚ್ ಪ್ಲಸ್ ಮತ್ತು ಯಾವ ದ್ರಾವಣವು ಹೆಚ್ಚು ಒ ಎಚ್ ಮೈನಸ್ ಅಯಾನ್ಗಳನ್ನು ಸಾರತೆಯನ್ನು ಹೊಂದಿದೆ, ಏಕೆ ಅನ್ನುವಂಥ ಪ್ರಶ್ನೆ. ಇನ್ನೊಂದು ಉಪಪ್ರಶ್ನೆ, ತಟಸ್ಥ ಲವಣಗಳನ್ನು ಪಡೆಯಲು ಯಾವ ದ್ರಾವಣಗಳನ್ನು ಪರಸ್ಪರ ವರ್ತಿಸುವಂತೆ ಮಾಡಬಹುದು ಅನ್ನುವಂಥ ಪ್ರಶ್ನೆ. ಮೊದಲೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ದ್ರಾವಣ ಎಯು ಹೆಚ್ಚು ಎಚ್ ಪ್ಲಸ್ ಅಯಾನ್ಗಳ ಸಾರತೆಯನ್ನು ಹೊಂದಿದೆ ಅನ್ನುವಂಥ ಪ್ರಶ್ನೆ ಉತ್ತರ. ಅಂದ್ರೆ ಯಾವುದು ಎಚ್ ಪ್ಲಸ್ ಅಯಾನ್ಗಳನ್ನು ಜಾಸ್ತಿ ಹೊಂದಿರ್ತದೆ ಅಂದ್ರೆ ಯಾವುದರ ಪಿ ಎಚ್ ಮೌಲ್ಯ ಅತಿ ಕಡಿಮೆ ಅದ, ಅಂದ್ರೆ ಸಾಂಖ್ಯಿಕವಾಗಿ ಅಂದರೆ ಸಂಖ್ಯೆಯ ದೃಷ್ಟಿಯಿಂದ ಯಾವುದರ ಸಂಖ್ಯೆ ಕಡಿಮೆ ಇದೆ ಅದು ಹೆಚ್ಚು ಎಚ್ ಪ್ಲಸ್ ಅಯಾನ್ಗಳನ್ನು ಹೊಂದಿರ್ತದೆ. ಆದ್ದರಿಂದ ಎಯು ಅತಿ ಹೆಚ್ಚು ಎಚ್ ಪ್ಲಸ್ ಅಯಾನ್ಗಳನ್ನು ಸಾರತೆಯನ್ನು ಹೊಂದಿದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಇದಕ್ಕೆ ಕಾರಣ ಏನಂದ್ರೆ ಪಿ ಎಚ್ ಮೌಲ್ಯ ಕಡಿಮೆ ಇದ್ದಷ್ಟು ಎಚ್ ಪ್ಲಸ್ ಸಾರತೆ ಏನಾಗುತ್ತೆ ಹೆಚ್ಚಾಗುತ್ತದೆ. ದ್ರಾವಣ ಡಿಯು ಅತಿ ಹೆಚ್ಚು ಒ ಎಚ್ ಮೈನಸ್ ಅಯಾನ್ಗಳ ಸಾರತೆಯನ್ನು ಹೊಂದಿರ್ತದೆ. ಯಾಕಂದರೆ ಪಿ ಎಚ್ ಮೌಲ್ಯ ಏಳರಿಂದ ಹದಿನಾಲ್ಕರವರೆಗೆ ಒ ಎಚ್ ಮೈನಸ್ ಸಾರತೆ ಏನಾಗ್ತದೆ ಹೆಚ್ಚಾಗ್ತಾ ಆಗ್ತಾ ಹೋಗ್ತದೆ ಅನ್ನುವಂಥದ್ದು. ಆಮೇಲೆ ಅದೇ ರೀತಿಯಾಗಿ ತಟಸ್ಥ ಲವಣಗಳನ್ನು ಪಡೆಯಲು ಯಾವ ದ್ರಾವಣಗಳನ್ನು ಪರಸ್ಪರ ವರ್ತಿಸುವಂತೆ ಮಾಡಬೇಕು ಅನ್ನುವಂಥ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ಎ ಮತ್ತು ಡಿ ಸೇರಿಸಿದಾಗ ಲವಣ ಉಂಟಾಗ್ತದೆ, ಬಿ ಮತ್ತು ಸಿಯನ್ನು ಸೇರಿಸಿದಾಗ ಲವಣ ಉಂಟಾಗ್ತದೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬಹುದು. ಇನ್ನು ಕೊಟ್ಟಿರುವ ಆವರ್ತ ಕೋಷ್ಟಕದ ಭಾಗಗಳನ್ನು ಗಮನಿಸಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ಈ ವರ್ಷ ಪಾಠದಲ್ಲಿ ನಮ್ಮ ಸಿಲೆಬಸ್ದಲ್ಲಿ ಇಲ್ಲ. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕದ ಪ್ರಶ್ನೆಗಳು. ಕೆಳಗೆ ಕೆಳಗಿನ ಕಾರ್ಬನ್ ಸಂಯುಕ್ತಗಳ ರಚನಾ ವಿನ್ಯಾಸವನ್ನು ಬರೆಯಿರಿ ಅನ್ನುವಂಥದ್ದನ್ನು. ಸೈಕ್ಲೋಹೆಕ್ಸೇನ್ ಮತ್ತು ಪ್ರೊಪೆನೋಯಿಕ್ ಆಮ್ಲ. ಇನ್ನೊಂದು ಪ್ರಶ್ನೆ, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ನಡುವಿನ ಯಾವುದಾದ್ರೂ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ನೋಡ್ರಿ, ರಚನಾ ವಿನ್ಯಾಸ ಬರೆಯೋದು ಅಂದ್ರೆ ರಚನಾ ಸೂತ್ರವನ್ನು ಬರೆಯುವಂತಹದ್ದು ಒಂದು ಪ್ರಶ್ನೆಯನ್ನು ಕೇಳಲಾಗಿ. ಸೈಕ್ಲೋಹೆಕ್ಸೇನ್ ನೋಡ್ರಿ, ಸೈಕ್ಲೋ ಅಂತಂದ್ರೆ ರಿಂಗ್ ಟೈಪ್, ಅಂದರೆ ಸರ್ಕಲ್ ರೂಪದೊಳಗೆ ಇದು ಬರ್ತದೆ. ಸೈಕ್ಲೋಹೆಕ್ಸೇನ್, ಹೆಕ್ಸ್ ಅಂತಂದರೆ ಆರು, ಆರು ಕಾರ್ಬನ್ ಇರುವಂತಹ ಒಂದು ವೃತ್ತಾಕಾರದ ಕಾರ್ಬನ್ ಸಂಯುಕ್ತದ ರಚನಾ ಸೂತ್ರವನ್ನು ಬರಿಬೇಕು ನಾವಿಲ್ಲಿ. ಇದರ ಸಾಮಾನ್ಯ ಅಣುಸೂತ್ರ C N H two N ಆಗಿದ್ದು, ಸೊ ಆರು ಕಾರ್ಬನ್ ಇದ್ದು ಹೈಡ್ರೋಜನ್ ಹನ್ನೆರಡು ಇರ್ತವೆ. ಸೊ ಅಂಥದ್ರಿಂದ ರಚನಾ ಸೂತ್ರವನ್ನು ಬರೆದಾಗ ನಮಗೆ ಈ ರೀತಿ ರಚನಾ ಸೂತ್ರ ನಮಗೆ ಕಾಣಸಿಗ್ತದೆ. ಅದೇ ರೀತಿಯಾಗಿ ಇನ್ನೊಂದು ರಚನಾ ಸೂತ್ರ ಪ್ರೊಪೆನೋಯಿಕ್ ಆಮ್ಲ ಅನ್ನುವಂಥದ್ದು. ಸೊ ಪ್ರೊಪೆನೋಯಿಕ್ ಆಮ್ಲದಲ್ಲಿ ಓಯಿಕ್ ಆಮ್ಲದ ಅನುಸೂತ್ರ ಏನಿದೆ, ಕ್ರಿಯಾ ಗುಂಪು ಸಿ ಒ ಒ ಎಚ್ ಅಂತ ಇದೆ. ಮೊದಲು ಪ್ರೊಪೆನೋಯಿಕ್ ಆಮ್ಲದ ರಚನಾ ಸೂತ್ರ ಬರೆಯುವಾಗ ಮೊದಲು ಸಿ ಒ ಒ ಎಚ್ ಅನ್ನುವಂಥದ್ದನ್ನು ಮೊದಲು ಬರ್ಕೋಬೇಕು. ಬರ್ಕೊಂಡಾದ ನಂತರ ಈಗ ಆಲ್ರೆಡಿ ಒಂದು ಕಾರ್ಬನ್ ಇದೆ ಇಲ್ಲಿ, ಇನ್ನೆರಡು ಕಾರ್ಬನ್ಗಳನ್ನು ಅದರ ಪಕ್ಕದಲ್ಲಿ ಬರೆದುಕೊಂಡು ಪ್ರತಿಯೊಂದು ಕಾರ್ಬನ್ಗೆ ನಾಲ್ಕು ಬಂಧಗಳ ಇರುವಂತೆ ನೋಡಿಕೊಂಡಾಗ ನಮ್ಗೆ ಅದರದ ಅನುಸೂತ್ರ ಈ ರೀತಿ, ಸಾರಿ ರಚನಾ ಸೂತ್ರ ಈ ರೀತಿ ನಮಗೆ ಕಂಡು ಬರ್ತದೆ. C H three C H two C O O H. ಅದೇ ರೀತಿಯಾಗಿ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕಾರ್ಬನ್ ಕಾರ್ಬನ್ ಮಡೆ ಮಧ್ಯೆ ಏಕಬಂಧ ಇರ್ತದೆ. ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಲ್ಲಿ ಕಾರ್ಬನ್ ಕಾರ್ಬನ್ ಮಧ್ಯೆ ದ್ವಿಬಂಧ ಅಥವಾ ತ್ರಿಬಂಧ ಇರ್ತದೆ. ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕಡಿಮೆ ಕ್ರಿಯಾಶೀಲವಾಗಿರ್ತವೆ, ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಹೆಚ್ಚು ಕ್ರಿಯಾಶೀಲವಾಗಿರ್ತವೆ. ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಸ್ವಚ್ಛ ಜ್ವಾಲೆಯಿಂದ ಉರಿಯುತ್ತ ಉರಿದರೆ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಹಳದಿ ಜ್ವಾಲೆ ಅಥವಾ ಕಪ್ಪು ಹೊಗೆಯೊಂದಿಗೆ ಇವು ದಹಿಸ್ತಾವೆ ಅನ್ನುವಂಥದ್ದು. ಇನ್ನು ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಆದೇಶನ ಕ್ರಿಯೆ ಒಳಪಟ್ಟರೆ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಆದೇಶನ ಮತ್ತು ಸಂಕಲನ ಕ್ರಿಯೆಗಳಿಗೆ ಒಳಗಾಗುತ್ತವೆ ಅನ್ನುವಂಥದ್ದು. ಸೊ ಮಕ್ಕಳೇ, ಇಲ್ಲಿವರೆಗೆ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ನಲ್ಲಿ ನಡೆದಿರತಕ್ಕಂತಹ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ರಸಾಯನಶಾಸ್ತ್ರ ವಿಭಾಗದ ಪ್ರಶ್ನೆಗಳಿಗೆ ಸವಿವರವಾಗಿ ಉತ್ತರಗಳನ್ನು ಕಂಡುಕೊಂಡೆವು. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ನಲ್ಲಿ ನಡೆದಿರತಕ್ಕಂಥ ಇದೇ ಪ್ರಶ್ನೆ ಪತ್ರಿಕೆಯ ಜೀವ ವಿಜ್ಞಾನ ವಿಭಾಗದ ಪ್ರಶ್ನೆಗಳಿಗೆ ಸವಿವರವಾಗಿ ಉತ್ತರಗಳನ್ನು ಕಂಡುಕೊಳ್ಳೋಣ. ಧನ್ಯವಾದಗಳು.